ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿನಿಮಾ ಫೈಟ್ ಶುರುವಾಗಿದೆ. ಇಷ್ಟು ದಿನ ಸ್ಟಾರ್ಸ್ ಸಿನಿಮಾಗಳೇ ರಿಲೀಸ್ ಆಗಿರಲಿಲ್ಲ, ಆದರೆ ಇನ್ನು ಮುಂದೆ ಬರುವುದೆಲ್ಲವೂ ಸ್ಟಾರ್ ಸಿನಿಮಾಗಳೇ. ರೀಸೆಂಟಾಗಿ ಗಾಂಧಿನಗರದಲ್ಲಿ ಎರಡು ದೊಡ್ಡ ಸಿನಿಮಾಗಳ ಫೈಟ್ ಶುರುವಾಗಿದೆ ಅಂತ ಸುದ್ದಿ ಇದೆ. ಒಂದು ಡಿ ಬಾಸ್ ದರ್ಶನ್ ಅವರ ಡೆವಿಲ್ ಸಿನಿಮಾ ಆದರೆ ಮತ್ತೊಂದು ಕಡೆ ಧ್ರುವ ಸರ್ಜಾ KD cinema. ಈ ಎರಡು ಸಿನಿಮಾಗಳು ಡಿಸೆಂಬರ್ನಲ್ಲಿ ರಿಲೀಸ್ ಮಾಡೋದು ಅಂತ ಸಿನಿಮಾ ತಂಡ ಈಗಾಗಲೇ ಡಿಸೈಡ್ ಮಾಡಿಬಿಟ್ಟಿದೆ. ಒಂದಂತೂ ಸತ್ಯ, ಈ ಎರಡು ಸಿನಿಮಾಗಳು ಒಂದೇ ದಿನ ರಿಲೀಸ್ ಮಾಡಿದರೆ ಬಿಗ್ ಫೈಟ್ ಆಗೋದಂತೂ ಗ್ಯಾರಂಟಿ. ಜೊತೆಗೆ ಬಾಕ್ಸ್ ಆಫೀಸ್ ಕಲೆಕ್ಷನ್ಗೆ ಕೂಡ ಹೊಡೆತ ಬೀಳುತ್ತೆ. ಈ ಬಗ್ಗೆ ಡೈರೆಕ್ಟರ್ ಪ್ರೇಮ್ ಏನು ಹೇಳಿದ್ದಾರೆ ನೋಡಿ.
ಡೆವಿಲ್ ಆಗಲಿ KD ಆಗಲಿ ಎರಡು ಕನ್ನಡ ಸಿನಿಮಾ, ನಮ್ಮ ಸಿನಿಮಾ. ನಾವು ವಾರ್ ಮಾಡೋದು ಬೇರೆಯವ್ರ ಜೊತೆ, ನಮ್ಮ ಸಿನಿಮಾಗಳ ಜೊತೆ ಅಲ್ಲ. ಸೊ ನಮ್ಮ ನಮ್ಮ ಮನೆ ಸಿನಿಮಾಗಳು, ಡೆವಿಲ್ ನಮ್ಮ ಸಿನಿಮಾನೇ, KD ನಮ್ಮ ಸಿನಿಮಾನೇ. ಮನೆ ಮನೇಲಿ ಕುತ್ಕೊಂಡು ಮಾತಾಡ್ಕೊಂಡು ನಾವೇನೋ ಅಡ್ಜಸ್ಟ್ ಮಾಡ್ಕೊತೀವಿ.
ಡಿಸೆಂಬರ್ ಮೊದಲ ವಾರದಲ್ಲಿ ಬರ್ಬೋದಾ ಸರ್ ಹಾಗಾದ್ರೆ?
ಗೊತ್ತಿಲ್ಲ. ಸೊ let ಏನೋ ಒಟ್ಟು ಡಿಸೆಂಬರ್ ಬರ್ತೀವಿ.
ಒಟ್ನಲ್ಲಿ ಫೈಟ್ ಅನ್ನೋದಕ್ಕಿಂತ ಮುಂದಿನ 6 ತಿಂಗಳಲ್ಲಿ ಹೆವಿ ಕಾಂಪಿಟೇಷನ್ ಅಂತಾನೆ ಹೇಳ್ಬೋದು. ಅಂದ್ರೆ ಅಷ್ಟೊಂದು ಸಿನಿಮಾಗಳು ರಿಲೀಸ್ಗೆ ಬಾಕಿ ಇವೆ. ಮಂತ್ಲಿ 2 ಸಿನಿಮಾಗಳನ್ನಾದರೂ ರಿಲೀಸ್ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಕನ್ನಡ ಸಿನಿಮಾಗಳನ್ನ ಆದಷ್ಟು ಥಿಯೇಟರ್ನಲ್ಲೇ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.